ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವತಃ ತೇನೇ ಬ್ರಹ್ಮ ಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ. ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ. ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಚತುರ್ಥ ಸ್ಕಂಧದ ಹತ್ತೊಂಬತ್ತನೇ ಅಧ್ಯಾಯದ ಆ ಕೆಲವು ಭಾಗ ಆಗಿತ್ತು. ಅದರಲ್ಲಿ ನಾವು ಆ ಹೇಳಿ ಆಫ್ ಆಗಿದೆಯಾ? ಎಂತದು ಮಾರಾಯರೇ, ಅದು ನಾನು ಟೆಕ್ಸ್ಟ್ ನೋಡ್ಲಿಕ್ಕೆ ಹೋದಾಗ ಅದು ಹಾಗಾಗುತ್ತೆ. ಈಗ ಕಾಣಿಸ್ತಿದ್ಯಾ? ಹ್ಮ್. ತಂ ಋತ್ವಿಜ ಶಕ್ರವಧಾಭಿಸಂಧಿತಂ ವಿಚಕ್ಷ ದುಷ್ಪ್ರೇಕ್ಷಮಸಂಹರಂ ತಥಾ ನಿವಾರಯಾಮಾಸು ರಹೋ ಮಹಾಮತೆ ನ ಯುಜ್ಯತೇನ್ಯತ್ರ ವಧೋ ಅಪ್ರಚೋದಿತಃ. ಆ ಇಂದ್ರನ ವಧೆಗೆ ಆ ಪೃಥು ಉದ್ಯುಕ್ತನಾಗಿದ್ದನ್ನ ಎಲ್ಲ ಕಪಿಗಳು ಎಲ್ಲ ಮುನಿಗಳು ನೋಡಿದ್ದಾರೆ. ಅವನಿಗೆ ಅಸನಿ ಅಸಹನೀಯವಾದ ಕೋಪ ಇತ್ತು. ಯಾಕಂದ್ರೆ ಯಜ್ಞ ನಿಂತು ಹೋಯಿತು ಅನ್ನೋ ಕೋಪ. ಆ ವಧೆಗೆ ಉದ್ಯುಕ್ತನಾದ ಪೃಥುರಾಜನನ್ನ ನೋಡಿ ತಡೆದು ನಿಲ್ಲಿಸ್ತಾರೆ. ನೀನು ಯಜ್ಞ ದೀಕ್ಷಿತನಾದವನು, ಬೇರೆ ಏನನ್ನು ಕೂಡ ಮಾಡಬಾರ್ದು. ಸರಿ, ನೀನೀಗ ಆ ನಿನ್ನ ಕೀರ್ತಿಯ ಬಗ್ಗೆ ನಿನಗೆ ಅಸೂಯೆಯಿಂದ ಏನ್ ಮಾಡ್ತಿದ್ಯೋ ಅದು ಆ ಪರಿಹಾರ ಆಗತ್ತೆ. ನಿನ್ನ ಶತ್ರುವಾದ ಇಂದ್ರನನ್ನ ನೀ ನೀನು ಯುದ್ಧದಲ್ಲಿ ಸೋಲಿಸ್ಬೇಡ. ನಾವು ಮಂತ್ರದಿಂದ ಅವನನ್ನ ಇಲ್ಲಿಗೆ ಕರೆಸ್ಕೊಳ್ತೇವೆ, ಅವನನ್ನ ಬಲಾತ್ಕಾರವಾಗಿ ಅಗ್ನಿಯಲ್ಲಿ ಆಹುತಿ ಮಾಡಿಬಿಡ್ತೇವೆ ಅಂತ ಹೀಗೆ ಮಾತು ಹೇಳಿದ ಮೇಲೆ ಋತ್ವಿಜರು ಆ ಪೃಥು ಮಹಾರಾಜ ಯಜಮಾನನಾದ್ರಿಂದಾಗ ಅವನ ಅನುಮತಿ ಪಡೆದು ಆ ಸೇಂದ್ರಾಯ ತಕ್ಷಕಾಯ ಸ್ವಾಹ ಅಂತ ಹೇಗೆ ಆ ಜನಮೇಜಯನ ಯಾಗದಲ್ಲಿ ಆಹುತಿ ಕೊಟ್ಟ ಕಥೆ ನಮ್ಗೆ ಗೊತ್ತೋ, ಅದೇ ರೀತಿ ಇಲ್ಲೂ ಕೂಡ ಇಂದ್ರನನ್ನೇ ಯಜ್ಞದಲ್ಲಿ ಆಹುತಿಯಾಗಿ ತಂದುಕೊಳ್ಳುವಂತಹ ಪ್ರಯತ್ನ ನಡೆಯಿತು. ಆಗ ಚತುರ್ಮುಖ ದೇವ ಬಂದು ನಿಲ್ಲಿಸ್ತಾನೆ, ನೀವು ಇಂದ್ರನನ್ನ ಕೊಲ್ಲುವ ಹಾಗಿಲ್ಲ, ಯಾಕೆಂದ್ರೆ ಯಜ್ಞದಲ್ಲಿ ಪುರುಷುತ ಪುರುಹೂತ ಅಂತೆಲ್ಲ ಹೆಸರಿರುವವನವನು, ಅವನು ಯಜ್ಞದ ಪ್ರಧಾನ ದೇವತೆ, ಅವನಿಗೆ ಆ ಪರಮಾತ್ಮನ ಬಗ್ಗೆ ಒಳ್ಳೆಯ ತಿಳುವಳಿಕೆ ಇದೆ ಮತ್ತು ಪರಮಾತ್ಮನಿಗೆ ಅತ್ಯಂತ ಮೆಚ್ಚಿನವನವನು. ಅತಿ ಪ್ರಿಯನಾದವನನ್ನ ನಾವು ಹಾಗೆ ಸಂಹಾರ ಮಾಡಿದ್ರೆ ಭಗವಂತನೇ ನಮ್ಮ ಮೇಲೆ ಕೋಪಗೊಳ್ತಾನೆ. ಅದರಿಂದಾಗಿ ನೀವು ಅವನನ್ನ ಕೊಲ್ಲುವುದಕ್ಕೆಲ್ಲ ಯೋಚನೆ. ತಂ ಜಿಗಾಂಸಂತ ಯಜ್ಞೇನ ಯಶ್ರೇಷ್ಠಾಸ್ತನವ ಸುರಾಹ ತದಿದಂ ಪಶ್ಯತ ಮಹದ್ಧರ್ಮ ವ್ಯತಿಕರಂ ದ್ವಿಜಾ ಇಂದ್ರೇಣಾನುಷ್ಠಿತಂ ರಾಜ್ಞ ಕರ್ಮೈತದ್ವಿಜಿಘಾಂಸತ. ರಾಜನ ಯಜ್ಞವನ್ನು ನಿಲ್ಲಿಸುವುದಕ್ಕಾಗಿ ಆ ಇಂದ್ರ ಮಾಡಿದ ಒಂದು ಪ್ರಯತ್ನ ನಮಗೆ ತೊಂದರೆ ಆಯಿತು. ಆದರೆ ಅವನು ನಿಮ್ಮನ್ನ ತಡೆಯುವ ನೆಪದಲ್ಲಿ ಒಂದು ಪಾಖಂಡ ಮತವನ್ನ ಲೋಕದಲ್ಲಿ ಮುಂದುವರಿಲಿಕ್ಕೆ ಪ್ರಕಟ ಆಗ್ಲಿಕ್ಕೆ ಕಾರಣನಾಗಿ ನಿಂತಷ್ಟೇ ಹೊರತು ನಿಮ್ಮ ಯಜ್ಞವನ್ನ ನಿಲ್ಲಿಸ್ಬೇಕು ಅನ್ನುವ ತವಕ ಅವನಿಗೇನಿದ್ದ ಹಾಗಿಲ್ಲ. ಆ ನಾವು ಅವನೊಡನೆ ವಿರೋಧವನ್ನು ಬೆಳೆಸಿಕೊಂಡ್ರೆ ಅವನು ಇನ್ನೂ ಈ ಪಾಖಂಡ ಮತವನ್ನ ಬೆಳೆಸಿ ನಿಮ್ಗೆ ಇನ್ನಷ್ಟು ಭ್ರಮೆ ಬರುವ ಹಾಗೆ ಮಾಡಿಬಿಡ್ತಾನೆ. ಅದಾಗಿ ಮೋಸದ ಜಾಲಕ್ಕೆ ನೀವು ಬೀಳಬಾರದು. ಪೃಥುಕೀರ್ತಿ ಪೃಥೋ ಭೂಯಾಹ ತ್ವಂ ಹೇಕೋನ ಶತಕ್ರತು ಅಲಂತೆ ಶಕ್ರತು ವಿಶಿಷ್ಟೈಃ ಯದ್ಭವಾನ್ ಮೋಕ್ಷ ಧರ್ಮವಿತ್. ನಿನಗೊಂದು ಏಕೋನ ಶತಕ್ರತು ಅಂತ ಒಂದು ಹೊಸ ಹೆಸರು ನಾವೇ ಕೊಡ್ತೇವೆ. ಏಕೋನ ಶತಕ್ರತು ಅಂದ್ರೆ ಒಂದು ಕಮ್ಮಿ ಮಾಡಿದ ಶತಕ್ರತು ಉಳ್ಳವ. ಶತಕ್ರತು ಅಂತ ಅನ್ನೋದು ನೂರ್ ಮಾಡ್ಬೇಕು. ಏಕೋನ ಶತಕ್ರತು ಅಂತ ತೊಂಬತ್ತೊಂಬತ್ತು ಕ್ರತುಗಳನ್ನ ನಡೆಸಿದವ. ನಿನಗೆ ತೊಂಬತ್ತೊಂಬತ್ತು ಯಜ್ಞ ಮಾಡಿದವನು ಅನ್ನುವ ದೊಡ್ಡ ಕೀರ್ತಿ. ಯಾಕೆಂದ್ರೆ ಒಂದೊಂದು ಮಾಡುವುದೇ ಕಷ್ಟ, ಅಂಥದ್ರಲ್ಲಿ ತೊಂಬತ್ತೊಂಬತ್ತು ಮಾಡಿದ್ದಿ ಅಂತನ್ನುವ ನಿನ್ನ ಹೆಗ್ಗಳಿಕೆಯನ್ನು ನಾವು ಯಾರು ಕೂಡ ಬೇರೆಯವರ ಜೊತೆಗೆ ಹೋಲಿಸಿ ನೋಡ್ಲಿಕ್ಕೆ ಆಗಲ್ಲ. ಆದ್ರಿಂದಾಗಿ ನೀನು ತೊಂಬತ್ತೊಂಬತ್ತು ಪೃಥುಕೀರ್ತಿ ಪೃಥೋ ಭೂಯಾಹ, ಹೇ ಪೃಥೋ ಪೃಥುಕೀರ್ತಿರ್ ಭೂಯಾಹ, ನೀನು ಹೆಚ್ಚಿನ ಕೀರ್ತಿ ಉಳ್ಳವನಾಗು. ಏನು ಅಂತ ಏಕೋನ ಶತಕ್ರತು ಅಲಂತೆ ಕೃತು ವಿಶಿಷ್ಟ, ಇನ್ನು ಒಂದದೇನೋ ಆಗ್ಬೇಕು ಅಂತಿತ್ತಲ್ಲ ಅದು ಬಿಟ್ಬಿಡು. ಯಾಕೆಂದ್ರೆ ನೀನು ಮೋಕ್ಷದ ಧರ್ಮವನ್ನ ಬಲ್ಲವನಾದ್ರಿಂದಾಗಿ ನೀನು ನಿನ್ನ ಸ್ವರೂಪಕ್ಕಿಂತ ಅಧಿಕವಾದ ಸಂಪತ್ತನ್ನ ಪಡೀಬೇಕು ಅಂತನ್ನುವ ಆಸೆ ಪಡುವುದು ಅದು ಯೋಗ್ಯ ಅಲ್ಲ, ಹಿತ ಅಲ್ಲ. ನಮ್ಗೆ ಅಕಸ್ಮಾತ್ ಕೆಲವೊಂದ್ ಸರ್ತಿ ಭಗವಂತನೇ ಬಾಯಿ ಬಾಗಿಲು ಮುಚ್ಚಿದ ಮೇಲೆ ಮತ್ತೆ ನಾವು ಅದಕ್ಕೆ ಪ್ರಯತ್ನ ಮಾಡುವುದು ದಡ್ಡತನ ಆಗ್ಬಿಡುತ್ತೆ. ನಮ್ಮ ಬದುಕಿಗೆ ಕೆಲವನ್ನ ಸಿಗ್ಬೇಕು ಅಂತ ಇರುತ್ತೆ, ಕೆಲವು ಸಿಗುದಿಲ್ಲ ಅಂತ ಇರುತ್ತೆ. ಸಿಗುದಿಲ್ಲ ಅಂತ ಒಂದ್ ನಾಲ್ಕೈದು ಸರ್ತಿ ನೋಡಿದ್ಮೇಲೆ ಅಥವಾ ಯಾವುದೋ ಬೇರೆ ಸೂಚನೆಗಳ ಮೂಲಕ ಅಥವಾ ನಮ್ಮ ಸಾಮರ್ಥ್ಯದ ಇತಿಮಿತಿಗಳ ಅರಿವಾಗುವುದರ ಮೂಲಕ ನಮ್ಗೆ ಗೊತ್ತಾಗುತ್ತೆ. ಅಂತಹ ಸಂದರ್ಭದಲ್ಲಿ ಯಾವತ್ತೂ ಕೂಡ ನಾವು ಮತ್ತು ಮತ್ತು ಆ ಪದಾರ್ಥವನ್ನ ನಮ್ಗೆ ಬೇಕು. ಅದ್ ಅದ್ ಶಬ್ದವನ್ನು ಬಳಸಿದ್ಯಾಕೆ ಅಂದ್ರೆ ಮೋಕ್ಷ ಧರ್ಮವಿತ್ತು ಅಂತ. ಮೋಕ್ಷ ಧರ್ಮವನ್ನ ಬಲ್ಲವನು ಯಾರೂ ಕೂಡ ತನಗೆ ಮಿತಿಗಿಂತ ಮೀರಿದ ಸುಖವನ್ನ ಪಡೆಯುವುದಕ್ಕೆ ಯಾವತ್ತೂ ಬಯಸುವುದಿಲ್ಲ. ಅದರಿಂದಾಗಿ ನೀನು ಕೂಡ ಮೋಕ್ಷ ಧರ್ಮವಿತ್ತಾದ್ರಿಂದಾಗಿ ಸ್ವ ಯೋಗ್ಯತಾ ಅನುಗುಣವಾದಂತಹ ಸುಖವನ್ನ ಯಜ್ಞದ ಮೂಲಕ ಪಡೆಯುವುದೇನಿದೆ ಅದು ತೊಂಬತ್ತೊಂಬತ್ತರಲ್ಲೇ ನಿನ್ಗೆ ತೃಪ್ತಿ ಆಗಿದೆ. ಅದೇ ನಿನಗೆ ನಿಜವಾದ ತೃಪ್ತಿಗೆ ಕಾರಣವಾದ ಸಂಗತಿ. ಅಷ್ಟನ್ನೇ ನೀನು ಆಲೋಚನೆ ಮಾಡಿ ಮುಂದುವರಿ ಹೊರತು ಇದಕ್ಕಿಂತ ಹೆಚ್ಚಿನದನ್ನ ಪಡಿಲಿಕ್ಕೆ ಹೋಗ್ಬೇಡ ಅಂತ ಋಷಿ ಮುನಿಗಳು ನಮ್ಮ ನಮ್ಮ ಯೋಗ್ಯತೆಗೆ ಅನುಗುಣವಾಗಿಯೇ ನಾವು ಯಾವತ್ತೂ ಕೂಡ ನಮ್ಮ ಸೌಖ್ಯವನ್ನ ಅನುಭವಿಸ್ತೇವೆ. ಆದ್ರಿಂದಾಗಿ ಇದರ ಬಗ್ಗೆ ನೀನು ಕೋಪ ಮಾಡ್ಕೊಳ್ಬೇಡ ಅಂತ ಅವನಿಗೆ ಎಲ್ಲರೂ ಸೇರಿ ಆ ಒಂದು ಕಡೆಯಿಂದ ಯಜ್ಞ ಮಾಡು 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 ಅಂತ ಪ್ರಚೋದನೆ ಮಾಡ್ತಾ ಇದ್ರೆ, ಇಲ್ಲಿ ಚತುರ್ಮುಖ ಅವನ ಇತಿಮಿತಿಯನ್ನ ಅರ್ಥ ಮಾಡ್ಕೊಂಡು ನೀನ್ ಮುಂದುವರಿಬೇಕು ಅನ್ನೋದನ್ನ ಹೇಳ್ತಿದ್ದಾನೆ. ನೈವಾತ್ಮನೇ ಮಹೇಂದ್ರಾಯ ರೋಷಮಾಹರ್ತುಮರ್ಹಸಿ ಉಭಾವಪಿ ಹಿ ಭದ್ರಂತೆ ಉತ್ತಮ ಶ್ಲೋಕ ವಿಗ್ರಹವು. ನೀವಿಬ್ರು ಕೂಡ ಅತ್ಯಂತ ಉತ್ತಮವಾದ ಸ್ಥಿತಿಯಲ್ಲಿ ಬೆಳೆದು ನಿಂತವರು. ಅವನು ಏನು ಕಮ್ಮಿಯವನಲ್ಲ, ನೀನು ಏನು ಆ ಅವನಿಗೆ ವಿರೋಧಿ ಏನಲ್ಲ. ನಿಮ್ಗಿಬ್ರಿಗೂ ಕೂಡ ಒಬ್ರಿಗೊಬ್ಬರಿಗೆ ಹೊಂದಾಣಿಕೆ ಇದ್ದು ನಡೆಸ್ಬೇಕಾದ್ರೆ, ಯಾಕಂದ್ರೆ ನೀನು ರಾಜ, ಅವನು ದೇವಲೋಕದ ರಾಜ, ನೀನು ಇಲ್ಲಿಯ ರಾಜ. ಇಬ್ರು ರಾಜರಾದ್ರಿಂದಾಗಿ ನೀನು ಮಹೇಂದ್ರನಿಗೆ ಕೋಪವನ್ನು ತರಿಸುವುದು ಯಾವ ರೀತಿಯಿಂದಲೂ ತರವಲ್ಲ. ಯಾಕಂದ್ರೆ ಅಗತ್ಯವಾದ ಕೆಲಸವನ್ನ ನೀನು ಮಾಡಿದ್ದಿ, ಆದ್ರೆ ಅದರಿಂದ ಹಾನಿ ಉಂಟಾಗತ್ತೆ ಅಂತ ಅನಿಸಿದಾಗ ಅದು ಅಗತ್ಯ ಅಂತ ನಮ್ಗೆ ಮನಸ್ಸಿಗೆ ಅನಿಸಿದ್ರು ಕೂಡ ಕಾರ್ಯರೂಪದಲ್ಲಿ ಅದು ಅಪರಾಧ ಅಂತ ಅನಿಸಿದಾಗ ಬಿಟ್ಟು ಬಿಡ್ಬೇಕು. ನೈವ ಆತ್ಮನೇ ಮಹೇಂದ್ರಾಯ, ಪರಮಾತ್ಮನಿಗೆ ಅತ್ಯಂತ ಮೆಚ್ಚಿನವನಾದ ಮಹೇಂದ್ರನಿಗೆ ನ ರೋಷ ಮಾಹರ್ತು ಮರ್ಹಸಿ, ನೀನು ಕೋಪವನ್ನು ತರಿಸುವುದು ಉಚಿತವಲ್ಲ. ಉಭಾವಪಿ ಭದ್ರಂತೆ, ನಿಮಗಿಬ್ಬರಿಗೂ ಉತ್ತಮವಾದ ಉತ್ತಮವಾದ ಬದುಕು ಸಿಗಲಿ, ಒಳ್ಳೆ ರೀತಿಯಿಂದ ಕರ್ತವ್ಯ ನಿರ್ವಹಿಸುವಂತಾಗಲಿ. ನೀವ್ಯಾವತ್ತು ಕೋಪ ಮಾಡಿಕೊಂಡು ನಿಮ್ಮ ನಿಮ್ಮ ಕರ್ತವ್ಯದಿಂದ ಚ್ಯುತಿ ಆಗ್ಬೇಡಿ, ಚ್ಯುತಿಗೊಳ್ಬೇಡಿ ಅಂತ ಅವನು ನಿನಗಿಂತ ಉತ್ತಮನೇ ಆ ಮಾತನ್ನು ಸೇರಿಸಿದ್ರು. ನಿನಗಿಂತ ಉತ್ತಮನಾದಂತಹ ಮಹೇಂದ್ರನ ವಿರುದ್ಧ ನೀನು ಕೈ ಚಾಚಬೇಡ ಅಥವಾ ಆ ಘಾಸಿಗೊಳಿಸುವ ಪ್ರಯತ್ನ ಮಾಡಬೇಡ. ಮಾಸ್ಮಿನ್ ಮಹಾರಾಜ ಕೃತಾತ್ಮ ಚಿಂತಾಂ ನಿಶಾಮಯಸ್ಮ ನಿಶಾಮಯಾಸ್ಮದ್ವಚ ಅಧೃತಾತ್ ಆಧೃತಾತ್ಮ ಯಧ್ಯಾಯತೋ ದೈವ ತಂತು ಕರ್ತುಂ ಮನೋತಿ ಕಷ್ಟಂ ವಿಶತೆ ತಮೋಂಧಂ. ನೀನು ನೂರನೇ ಯಾಗ ಶುರು ಮಾಡಿದ್ದು ಕೊನೆ ಮುಟ್ಲಿಲ್ವಲ್ಲ ಅಂತ ಮಾ ಕೃತಾಹ ಚಿಂತಾಂ, ಚಿಂತೆ ಮಾಡಬೇಡ, ದುಃಖ ಪಡಬೇಡ. ನಿಶಾಮಯ ಅಸ್ಮದ್ವಚಃ ಆದೃತಾತ್ಮ, ಗಮನ ಕೊಟ್ಟು ಕೇಳು, ನಾವು ಹೇಳುವುದನ್ನ ಗಮನ ಇಡು. ಯಧ್ಯಾಯತೋ ದೈವ ಹತಂತು ಕರ್ತುಂ ಮನೋತಿ ಕಷ್ಟಂ ವಿಶತೆ ತಮೋಂಧಂ. ಆ ಅದೃಷ್ಟ ನಿಯಾಮಕನಾಗಿರುವಂತಹ ಶ್ರೀಹರಿಯಿಂದ ತಡೆದು ನಿಲ್ಲಿಸಲ್ಪಟ್ಟ ಯಾಗ ಆಗಿಬಿಟ್ರೆ ಅದನ್ನ ನಾನು ಮತ್ತೆ ಮತ್ತೆ ಮಾಡಬೇಕು ಅಂತ ಚಿಂತಿಸಿದ್ರೆ ಅದು ಇನ್ನೂ ಇನ್ನೂ ಹಾನಿಯೇ ಉಂಟು ಮಾಡುತ್ತೆ. ಯಾವಾಗ್ಲೂ ಭಗವತ್ ಚಿತ್ತಿತವಾದಂತಹ, ಪ್ರೇರಿತವಾದಂತಹ, ಅವನ ಸಂಕಲ್ಪದಲ್ಲಿರುವಂತಹ ಕರ್ತವ್ಯಗಳನ್ನು ನಿರ್ವಹಿಸಬೇಕು ಹೊರತು ಅವನು ಯಾವುದನ್ನ ತಡೆದು ನಿಲ್ಲಿಸಿದ್ದಾನೋ ಅದನ್ನು ಯಾವ ಕಾರಣಕ್ಕೂ ಕಾಡ ಕೂಡ ನಾವು ಮುಂದುವರಿಸುವ ಹಠವನ್ನು ಮಾಡಬಾರ್ದು. ಇದು ಜೀವನಕ್ಕೂ ಸಂಬಂಧಪಡುತ್ತೆ. ನಮ್ಗೆ ತುಂಬಾ ಒಳ್ಳೆ ಮಾತಿದು. ಕೆಲವೊಂದ್ಸರ್ತಿ ನಾವು ಎಷ್ಟು ಎಷ್ಟು ಪ್ರಯತ್ನ ಮಾಡಿದ್ರು ಕೆಲವು ಸಂಗತಿಗಳು ನಮ್ಗೆ ಕೂಡಲ್ಲ. ಎಷ್ಟು ಪ್ರಯತ್ನ ಅಂದ್ರೆ ಬಹುಶಃ ಅಷ್ಟು ಪ್ರಯತ್ನ ಇನ್ಯಾವುದಕ್ಕೂ ನಾವು ಮಾಡಿರಲ್ಲ, ಆದ್ರೂ ಅದು ಒಲಿಯಲ್ಲ ಅಂತ ಅನ್ನಿಸಿದಾಗ ಇದು ಭಗವಂತ ಬಾಗಿಲು ಹಾಕಿದ ಪ್ರಕ್ರಿಯೆ, ಇದು ಭಗವಂತ ತಡೆದು ನಿಲ್ಲಿಸಿದ ಪ್ರಕ್ರಿಯೆ ಅಂತ ತಿಳಿದು ಅದನ್ನ ಬಿಟ್ಟು ಬಿಡ್ಬೇಕು. ದೈವ ಹತಂತು ಕರ್ತುಂ ಮನಃ ಅತಿ ಕಷ್ಟಂ ವಿಷತೆ, ಮನಸ್ಸು ಅತ್ಯಂತ ಕಷ್ಟಕ್ಕೊಳಗಾಗತ್ತೆ. ಒಂದು ವೇಳೆ ಅದನ್ನ ತಪ್ ತಪ್ಪು ತಿಳಿ ಅಂದ್ರೆ ಇನ್ನೂ ಹಠ ಮಾಡಿ ಗೊತ್ತಾದ್ಮೇಲೂ ಅದನ್ನ ಹಠ ಮಾಡಿ ಅವನು ಹೋದ ಅಂದ್ರೆ ಕೆಲವೊಮ್ಮೆ ಗೊತ್ತಿಲ್ಲದೆ ಪ್ರಯತ್ನ ಆಗತ್ತೆ. ದೇವರ ಹತ್ರ ಕೇಳ್ಬೇಕು, ನನಗಿದು ಒಲಿಯತ್ತೆ ಅಂತ ಆದ್ರೆ ಒಲಿಯುವಂತೆ ಮಾಡು, ಒಲಿಯುವುದಿಲ್ಲ ಅಂತಾದ್ರೆ ಇದು ನಿಂಗೆ ಒಲಿಯುವುದಲ್ಲ ಅಂತ ಗೊತ್ತು ಮಾಡು ಅಂತ ಇಷ್ಟು ಕೇಳ್ಕೋಬೇಕು. ಕೆಲವೊಂದ್ಸರ್ತಿ ನಾವು ಕೇಳಿದ್ದು ನಮ್ಗೆ ಬೇಕು ಅಂತ ಅನ್ಸಿರುತ್ತೆ, ಆದ್ರೆ ಅದು ನಮ್ ಜೀವನಕ್ಕೆ ಅಥವಾ ಜೀವಕ್ಕೆ ಹತ್ ಹೊಂದುವಂಥದ್ದಲ್ಲ, ಹತ್ತುವಂಥದ್ದಲ್ಲ. ಅದನ್ನ ನಾವು ತಿಳ್ಕೊಳ್ಳದೇ ಇದ್ರೆ ಕೆಲವೊಂದ್ಸರ್ತಿ ಮಹಾ ಅಪರಾಧಕ್ಕೆ ಈಡಾಗುವಂತ ಕೆಲಸ ಆಗುತ್ತೆ. ಈ ಕಾರಣಕ್ಕಾಗಿ ಆ ಅತಿ ಕಷ್ಟಂ ತಮೋಂದಂ ವಿಶತಿ, ಅತ್ಯಂತ ಕಷ್ಟಕರವಾದಂತಹ ಕತ್ತಲೆಯನ್ನ, ಅಜ್ಞಾನದ ಹೊಳೆಯನ್ನ ನೀನು ಅನುಭವಿಸ್ಬೇಕಾಗತ್ತೆ. ಬೇರೆ ಎಲ್ಲ ರೋಗಗಳನ್ನು ಪರಿಹರಿಸಿಕೊಳ್ಬಹುದು. ಅಜ್ಞಾನದ ರೋಗ ಅದು ಜಗತ್ತಿನಲ್ಲಿ ಅತ್ಯಂತ ಹಾನಿಕಾರಕವಾದದ್ದು ಮತ್ತು ಅತ್ಯಂತ ಭಯಂಕರವಾದದ್ದು. ಬೇರೆ ಯಾವುದೇ ರೋಗ ಆದ್ರೂ ಪರಿಹರಿಸಿಕೊಳ್ಬಹುದು, ಬೇರೆ ಯಾವುದೇ ಸಮಸ್ಯೆಯನ್ನಾದ್ರೂ ಕೂಡ ನಾವು ದಾಟಬಹುದು. ಆದ್ರೆ ಅರಿವಿನ ರೋಗ ಹತ್ತಿದ್ರೆ ಅರಿವು ಸಿಗದಂತೆ ದಡ್ಡತನ, ಅವಿವೇಕ, ಆ ಹಠ ಇತ್ಯಾದಿಗಳು ಬೇಡವಾದ ವಿಷಯದಲ್ಲಿ ನಮ್ಮಲ್ಲಿ ಮೂಡಿತು ಅಂತಾದ್ರೆ ಅದು ಅತ್ಯಂತ ಭಯಂಕರವಾದ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಕ್ರತುವಿರ್ ಕ್ರತುರ್ವಿರಮತಾಮೇಶ ದೇವೇಶು ದುರವಗ್ರಹ ಧರ್ಮ ವ್ಯತಿಕರೋ ಯತ್ರ ಪಾಖಂಡೈರಿಂದ್ರ ನಿರ್ಮಿತೈ. ಈ ಯಾಗ ಇಲ್ಲಿಗೆ ನಿಲ್ಸಿ. ಇಂದ್ರ ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ, ಇಂದ್ರ ನಿರ್ಮಿಸಿದ ಪಾಖಂಡ ಮತಗಳಿಂದ ಈ ಕರ್ಮಕ್ಕೆ ಇನ್ನೂ ಭಂಗ ಬರುತ್ತೆ, ಈ ಕರ್ಮಕ್ಕೆ ಇನ್ನಷ್ಟು ಹಾನಿ ಉಂಟಾಗುತ್ತೆ. ಆದ್ರಿಂದಾಗಿ ಆ ದೇವತೆಗಳ ಮೇಲಿನ ದುರಾಗ್ರಹವು ಆ ಮತ್ತು ಆ ಆಗ್ರಹಕ್ಕೆ ಕಾರಣವಾದ ಯಜ್ಞ ಎರಡೂ ಕೂಡ ಇಲ್ಲಿಗೆ ನಿಲ್ಲಲಿ. ಧರ್ಮ ವ್ಯತಿಕರೋ ಯತ್ರ ಪಾಖಂಡೈಹಿ ಇಂದ್ರ ನಿರ್ಮಿತೈಹಿ, ಇಲ್ಲಾಂದ್ರೆ ದೇವತೆಗಳ ಕೋಪದಿಂದ ಮಳೆ ಬೆಲೆ ಬೆಳೆ ಮತ್ತೆ ನಾಶ ಆಗುತ್ತೆ, ಮತ್ತೆ ಹಾನಿಯಾಗುತ್ತೆ, ಮತ್ತೆ ಅನರ್ಥಕ್ಕೆ ಕಾರಣವಾಗುತ್ತೆ. ಆದ್ರಿಂದಾಗಿ ನಮ್ಮ ಬದುಕನ್ನ ನಾವು ಯಾವತ್ತೂ ಅರ್ಥ ಮಾಡಿಕೊಳ್ಬೇಕಾದದ್ದು, ನಮಗೆ ಆಗತ್ತೆ ಅನ್ಸಿದನ್ ಮಾಡ್ಬೇಕು, ಆಗಲ್ಲ ಅನ್ಸಿದನ್ ಬಿಡ್ಬೇಕು, ತಿನ್ಬೇಕು ಅನ್ಸಿದನ್ ತಿನ್ಬೇಕು, ತಿನ್ಲಿಕ್ಕಾಗಲ್ಲ ಅನ್ಸಿದನ್ ತಿನ್ಬಾರ್ದು. ಅದ್ರಿಂದ ತಿನ್ನುವುದ್ರಿಂದ ಹಿಡಿದು ಆ ಬದುಕಿನ ಎಲ್ಲಾ ವಸ್ತುಗಳನ್ನು ಪಡೆಯುವುದ್ರಲ್ಲೂ ಕೂಡ ನಮ್ಮ ಬದುಕಿಗೆ ಒಂದು ಇತಿಮಿತಿ ಇದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಅಂದಾಗಿ ಬೇಡವಾದ ಪಾಖಂಡ ವೇ ಅಂದ್ರೆ ವೇಷದಿಂದಲೇ ಪ್ರಕಟವಾದಂತಹ ಧರ್ಮ. ಏಭಿರಿಂದ್ರೋಪಸಂಸ್ಪೃಷ್ಟೈ ಪಾಖಂಡೈ ಹಾರಿಭಿರ್ಜನಂ ಕ್ರಿಯಮಾಣಂ ವಿಚಕ್ಷ್ವೈನಂ ಯಸ್ತೆ ಯಜ್ಞದ್ರುಮಶ್ವಗು ಅಶ್ವಮುಟ್. ಯಜ್ಞವನ್ನ ನಿಲ್ಲಿಸ್ಲಿಕ್ಕೇನೆ ಇಂದ್ರ ಯಾಗವನ್ನ ತೆಗೆದು ಒಯ್ದಿದ್ದ. ಅದರಿಂದ ಅವನನ್ನೇನು ನಿಗ್ರಹಿಸ್ಲಿಕ್ಕೆ ಆಗ್ಲಿಲ್ಲ, ಅವನೇನು ತಪ್ಪು ಕೆಲಸ ಮಾಡಿರ್ಲಿಲ್ಲ, ಮೇಲ್ನೋಟಕ್ಕೆ ಹಾಗೆ ಕಂಡಿತು. ಆದ್ರೆ ಅವನ ಮಿತಿಯೇ ಇದ್ದದ್ದಷ್ಟ. ಆದ್ರಿಂದಾಗಿ ಅವನು ತಗೊಂಡು ಹೋಗಿದ್ದ ಅವನಿಗೆ ಜೀರ್ಣ ಆಯ್ತು. ಇನ್ನೂ ನೀನು ಯಜ್ಞವನ್ನ ನಿಲ್ಲಿಸದೇ ಇದ್ರೆ ಹಾ ಕಾಣಿಸ್ತಿಲ್ಲ, ಒಳ್ಳೆ ಕತೆ ಆಯ್ತಲ್ಲ. ಇದಾನೀಂ ಇದಾನೀಂ ಆ ಯಜ್ಞವನ್ನ ನಿಲ್ಲಿಸ್ಲಿಕ್ಕೇನೆ ಇಂದ್ರ ಬಂದದ್ದು, ಕದ್ದೊಯ್ದದ್ದು, ಅವನದನ್ನು ಜೀರ್ಣಿಸಿಕೊಂಡ ಯಾಕೆ ಅಂದ್ರೆ ಅವನದ್ ಮಾಡ್ಬೇಕಾದ ಕೆಲಸ ಇತ್ತು ಅಂತ ನಮ್ಗೆ ಈಗ ಅರ್ಥ ಆಗುತ್ತೆ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಯಜ್ಞವನ್ನ ನಿಲ್ಲಿಸಿದ ಅನ್ನೋ ಮಹಾಪಾಪಕ್ಕೀಡಾಗ್ಬೇಕಿತ್ತು ಇಂದ್ರ ಕದ್ದೊಯ್ದದ್ದು ಅನ್ನೋ ಕಾರಣಕ್ಕಾಗಿ. ಆದ್ರೆ ಅದು ಆ ಪೃಥ್ವಿಗೆ ಹೊಂದುವಂತದ್ದಲ್ಲ ಅನ್ನುವ ಕಾರಣಕ್ಕೆ ಆ ಇಂದ್ರನಿಗೆ ಆ ತಪ್ಪು ಅನ್ನೋದು ತಪ್ಪು ಅಂತ ಅನ್ನಿಸ್ಲಿಲ್ಲ, ಅವನಿಗೆ ಅದು ಘಾಸಿ ಉಂಟು ಮಾಡ್ಲಿಲ್ಲ. ಇದನ್ನ ಋಷ್ ಚತುರ್ಮುಖ ಎಚ್ಚರಿಸಿದ. ಇನ್ನು ಪೃಥ್ವಿಗೆ ಹೇಳ್ತಾರೆ, ನೀನಿನ್ನೂ ಯಜ್ಞವನ್ನ ನಿಲ್ಲಿಸದೇ ಇದ್ರೆ ಪಾಖಂಡಗಳೆಲ್ಲ ಮತಗಳೆಲ್ಲ ಇಲ್ಲಿ ತನಕ ಆವರಿಸಿಕೊಂಡು ಬಂದು ಮುಗ್ಧ ಜನರನ್ನ ತಮ್ಮೆಡೆಗೆ ಸೆಳೆದುಕೊಳ್ಳುತ್ತೆ. ಯಜ್ಞದಲ್ಲಿ ಏನ್ ನಡೆಯುತ್ತೆ ಅದು ಲೋಕದಲ್ಲಿ ಅತ್ಯಂತ ಹೆಚ್ಚು ಪ್ರಕಟ ಆಗುತ್ತೆ. ಯಜ್ಞದಲ್ಲಿ ಅದಕ್ಕೆ ಮಾತಾಡಬಾರ್ದು, ಬೇಡವಾದ ಗಲಾಟೆ ಮಾಡಬಾರ್ದು. ಏನ್ ಮಾಡ್ತೀವೋ ಅದು ಲೋಕಕ್ಕೆ ಪ್ರಸಾರ ಆಗುತ್ತೆ. ನಾವು ಚಂದದಿಂದ ಮಂತ್ರ ಹೇಳಿ ಮಂತ್ರ ಹೇಳಿದ್ರೆ ಚಂದದಿಂದ ಅದು ಪರಿಸರಕ್ಕೆ ಹಬ್ಬುತ್ತೆ. ಅದು ಕೆಟ್ಟದನ್ನ ಬೋಧಿಸುವಂತಾದ್ರೆ ದ್ರವ್ಯ ಶುದ್ಧಿ, ಮಾತಿನಿಂದ ಶುದ್ಧಿ ಅಥವಾ ಗಲಾಟೆ, ಸಿಟ್ಟು, ಕೋಪ ಎಲ್ಲವೂ ಯಜ್ಞದಲ್ಲಿ ಏನಾಗುತ್ತೋ ಅದು ಇನ್ನು ಮೂರ್ ಮೂರ್ ಪಟ್ಟು ಹತ್ತು ಪಟ್ಟಾಗಿ ಸಮಾಜಕ್ಕೆ ಸಿಗ್ತಾ ಹೋಗುತ್ತೆ. ಆದ್ರಿಂದಾಗಿ ಅದನ್ನಷ್ಟು ಶುದ್ಧವಾಗಿ ಮಾಡ್ಬೇಕು ಅಂತ ಹೇಳಿದ್ದು. ಹಿಂಗೆ ಆಗುದಿಲ್ಲ ಅಂದ್ರೆ ಯಜ್ಞ ಇಲ್ಲಿ ನಿಲ್ಲಿಸು ಇನ್ನು ಮುಂದೆ. ಯಾಕಂದ್ರೆ ಇದು ಈಗ ಇಂದ್ರನ ಪಾಖಂಡತನವನ್ನ ಕಂಡ ಯಜ್ಞ ಇದು, ಈಗ ಇಲ್ಲೇ ನಡೆದದ್ದು. ವೇಷ ಮರೆಸಿ ವಿಕಾರವಾದ ರೂಪಗಳನ್ನೆಲ್ಲ ತೊಟ್ಟು ಜನರಿಗೆ ಭ್ರಮೆ ಬರುವ ಹಾಗಿನ ಚಿಂತನೆಗಳನ್ನೆಲ್ಲ ಕೊಟ್ಟದ್ದು ಈ ಮತದಿಂದ, ಈ ಯಜ್ಞದ ಪ್ರಕಟಗೊಳ್ಳುವುದರಿಂದ. ಅದರಿಂದಾಗಿ ಯಜ್ಞವನ್ನು ಇಲ್ಲಿಗೆ ನಿಲ್ಲಿಸು. ಕ್ರಿಯಮಾಣಂ ವಿಚಕ್ಷ್ವೀಣಂ ಯಸ್ತೆ ಯಜ್ಞ ದೃಕ್ ಯಜ್ಞ ದೃಕ್ ಅಶ್ವಮುಟ್. ಅಶ್ವಮುಟ್ ಅಂದ್ರೆ ಅಶ್ವವನ್ನು ಮುಟ್ಟಿ ಹೋದವನು ಅಂತ. ಮುಟ್ ಅಂದ್ರೆ ಕದ್ದವನು ಅಂತ ಅರ್ಥ. ಅಶ್ವಮುಟ್, ಅಶ್ವಮುಷೌ, ಅಶ್ವಮುಷಃ, ಮುಟ್ ಮುಷೌ ಮುಷಃ ಅಂತ ಶಬ್ದ. ಮುಟ್ ಅಂದ್ರೆ ಪ್ರಥಮ ವಿಭಕ್ತಿ ಏಕವಚನ, ಅಶ್ವವನ್ನ ಕದ್ದವನು ಅಂತ ಅರ್ಥ. ಆದ್ರೆ ಅಶ್ವ ಕದ್ದ ದೋಷ ಅವನಿಗೆ ಬರ್ಲಿಲ್ಲ. ಅಂದ್ರೆ ಯಜ್ಞಾಶ್ವವನ್ನು ಮುಟ್ಟಿ ಜೀರ್ಣಿಸಿಕೊಳ್ಳುವ ಜ್ಞಾನ ಇದ್ದಾನೆ, ಅವನು ಅದನ್ನು ಕದೀಬೇಕು ಅಂತ ಯೋಚನೆ ಮಾಡಿದ್ರೆ ಅವನಿಗೆ ಪಾಪ ಇದೆ ಅಂತ ಹೇಳ್ತಾನೆ. ಅಂಥದ್ರಲ್ಲಿ ಕದ್ದು ಒಯ್ದು ಸಿಗದೆ ಪಾಖಂಡ ಮತಗಳೆಲ್ಲ ಸೃಷ್ಟಿಯಾಗುವುದಕ್ಕೆ ಕಾರಣವಾದ್ರೂ ಕೂಡ ಇಂದ್ರನಿಗೆ ಅದು ದೋಷವಾಗಿ ಕಾಡ್ಲಿಲ್ಲ. ಯಾಕೆಂದ್ರೆ ಪೃಥುವಿನ ಆ ಅಗತ್ಯಕ್ಕಿಂತ ಹೆಚ್ಚಿನ ಆ ಸಂಪತ್ತನ್ನ, ಯೋಗ್ಯತೆಗೆ ಮೀರಿದ ಪುಣ್ಯವನ್ನು ಸಂಪಾದನೆ ಮಾಡುವುದು ಪ್ರಕೃತಿಯಲ್ಲಿ ಅದು ಒಪ್ಪುವಂತದ್ದಾಗಿರ್ಲಿಲ್ಲ ಅನ್ನೋದನ್ನ ಇಂದ್ರ ಯೋಚನೆ ಮಾಡಿದ. ಭವಾನ್ ಪರಿತ್ರಾತುಮವ ಇಹಾವತೀರ್ಣೋ ಧರ್ಮಂ ಜನಾನ ಸಮಯಾನುರೂಪಂ ವೇನಾಪಚಾರ ಸೇನಾಪಚಾರಾದವಲುಪ್ತಮಸ್ಯ ತದ್ದೇಹತೋ ವಿಷ್ಣು ಕಲಾತಿ ವೈನ್ಯ. ಅನೇಕ ಶಾಸ್ತ್ರಗಳಿಗೆ ಅನುಗುಣವಾಗಿ ಆ ಧರ್ಮ ವೇನನ ಅಪಚಾರದಿಂದಾಗಿ ಲುಪ್ತವಾಗಿತ್ತು. ಶಾಸ್ತ್ರಕ್ಕೆ ಅನುಗುಣವಾದ ಯಾವ ಕ್ರಿಯೆಯನ್ನು ನಡಿಲಿಕ್ಕಾಗದಂತೆ ಅವನು ತಡೆದು ನಿಲ್ಲಿಸಿದ್ದ. ಇದರಿಂದ ಲೋಕಕ್ಕೆ ತುಂಬಾ ಹಾನಿ ಉಂಟಾಗಿತ್ತು. ಆದ್ರೆ ಯಾವಾಗ ವೇನನ ಶರೀರದಿಂದ ನೀನು ಹುಟ್ಟಿ ಬಂದೆಯೋ, ನಿನ್ನಲ್ಲಿ ವಿಷ್ಣುವಿನ ಅಂಶ ಸೇರಿದ್ರಿಂದ ನೀನು ಅತ್ಯಂತ ಹಿರಿಯ ಸಾಮರ್ಥ್ಯವನ್ನು ಹೊಂದಿದೆ. ಅತ್ಯಂತ ದೊಡ್ಡದಾದ ಫಲವನ್ನ ಪಡೀಲಿಕ್ಕೆ ಯೋಗ್ಯವಾದ ಅನೇಕ ಕರ್ಮಗಳನ್ನು ಮಾಡಿ ನೀನ್ ಎಷ್ಟೋ ದೊಡ್ಡ ಕರ್ಮ ಮಾಡಿದ್ದು ನಿನ್ನ ಸ್ವಸಾಮರ್ಥ್ಯದಿಂದ ಅಲ್ಲ, ನಿನ್ನಲ್ಲಿ ಸೇರಿದ ವಿಷ್ಣು ಅಂಶದ ಕಾರ್ಯ ಅದು ಕಾರ್ಯ ಕೆಲಸ ಮಾಡ್ತಾ ಇದ್ದದ್ರಿಂದ ನಿನಗೆ ಅಂತ ಸಾಮರ್ಥ್ಯ ಬಂತು. ಆದ್ರಿಂದಾಗಿ ತದ್ದೇಹತಃ ಅವನ ದೇಹದಿಂದ ಹುಟ್ಟಿ ಬಂದ ನೀನು, ಅವನ ಅಂಶದಿಂದ ತುಂಬಿಕೊಂಡ ನೀನು ಆ ಲೋಕದಲ್ಲಿ ಯಜ್ಞ ನಿಲ್ಲಿಸುವುದ್ರ ಮೂಲಕ ಏನ್ ಒಳ್ಳೇದಾಗತ್ತೆ ಅಂತ ಅರಿಯ ಅರಿಯದಷ್ಟು ದಡ್ಡ ಅಲ್ಲ. ನೀನ್ ಹಾಗೆ ಮಾಡಿದ್ರೇನೆ ಧರ್ಮ ಪಾಲನೆ ಆಗುತ್ತೆ. ಅದರಿಂದಾಗಿ ನೀನು ದಯವಿಟ್ಟು ವೇನ ವೇನನ ಅಪಚಾರದಿಂದ ಲುಪ್ತವಾದ ಭೂಮಿಯ ಸಂಪತ್ತನ್ನ ಮರಳಿ ಪಡೆಯುವುದಕ್ಕೆ ಎಷ್ಟೆಲ್ಲ ಶ್ರಮ ಪಟ್ಟವನು, ಈ ರೀತಿ ಒಂದು ಮತ್ತೆ ಪಾಖಂಡ ಮತ್ತು ಜನರನ್ನ ಮುಗ್ಧಗೊಳಿಸುವ ಸ್ಥಿತಿಯಿಂದ ಅದು ಮತ್ತೆ ವ್ಯಾಪ್ತವಾದ ಆ ಪ್ರಸಿದ್ಧಿಯನ್ನ ಪಡೆಯುವುದನ್ನ ನೀನು ತಡೀಬೇಕು. ನೀನೇ ಧರ್ಮ ಪಾಲನೆಯನ್ನು ಮಾಡಿ ನಡೀಬೇಕು. ನೀನ್ ಧರ್ಮ ಪಾಲನೆ ಮಾಡದೇ ಇದ್ರೆ ಎಷ್ಟು ಕಷ್ಟ ಅನ್ನೋದನ್ನ ಈ ಮಾತಿನ ಮೂಲಕ ನಿರೂಪಣೆ ಮಾಡ್ತಾ ಇದ್ದಾನೆ. Tatvam ವಿಮೃಶ್ಯಾಭಿಭವಂ ಪ್ರಜಾಪತೆ ಸಂಕಲ್ಪಿತಂ ವಿಶ್ವಸೃಜೋಪಿತೀಹ ಸೃಜೋತಿ ಪೀಪೃಹಿ ಐಂದ್ರೀಂಚ ಮಾಯಾಂ ಉಪಧರ್ಮ ಮಾತರಂ ಪ್ರಚಂಡ ಪಾಖಂಡ ಪಥ ಪಥಂ ಪ್ರಭೋಜಹಿ. ಇಂದ್ರ ನೂರು ಯಾಗ ಮಾಡ್ಲಿಕ್ಕೆ ಯೋಗ್ಯ, ಆದ್ರಿಂದಾಗಿ ಅವನಿಗೆ ಶತಕ್ರತು ಅಂತ ಹೆಸರು.
ಪಾಪ ಆ ಇಂದ್ರ ನೂರು ಯಾಗ ಮಾಡ್ಲಿಕ್ಕೆ ಯೋಗ್ಯ. ಆ ಅವನನ್ನು ಬಿಟ್ಟು ಇನ್ಯಾರೂ ಕೂಡ ಆ ಯೋಗ್ಯತೆ ಇಲ್ಲದವರು ಮಾಡಿದ್ರು ಅವರಿಗೆ ದಕ್ಕಿಸ್ಕೊಳ್ಳಿಕ್ಕಾಗಲ್ಲ. ಆದ್ರಿಂದಾಗಿ ಸೃಷ್ಟಿಕರ್ತನ ಸಂಕಲ್ಪ ಈ ಇಡೀ ಆ ಜಗತ್ತಿನಲ್ಲಿ ಯಾಗದ ವ್ಯವಸ್ಥೆಗೆ ಆ ಹೊಂದಿಕೊಂಡು ಪುರುಹೂತ ಪುರುಷೃತ ಅನ್ನುವ ಶಬ್ದಗಳಿಂದ ನಿರೂಪಣೆಗೊಂಡವ. ಆದ್ರಿಂದಾಗಿ ಶ್ರೀಹರಿಯ ಸಂಕಲ್ಪದಂತೆ ಆ ನೀನ್ ಯಾಗ ನಿಲ್ಲಿಸುವುದು ಉತ್ತಮ, ನಮ್ಮ ಈ ಸಂಕಲ್ಪವನ್ನು ಪೂರೈಸು. ಆ ಇಲ್ಲ ಅಂದ್ರೆ ನೀನ್ ನಮ್ಮನ್ನು ಕೂಡ ತಿರಸ್ಕರಿಸಿದಾಗತ್ತೆ. ನಾವಿಷ್ಟೆಲ್ಲ ಹೇಳಿದ್ಮೇಲೂ ನೀನು ಅದನ್ನ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ನಮ್ಮನ್ನು ತಿರಸ್ಕರಿಸಿದಂತಹ ಆ ತಪ್ಪನ್ನು ಮಾಡ್ತಾ ಇದ್ದಿ ಅಂತ ನಾವು ಅನ್ಕೊಳ್ಬೇಕಾಗತ್ತೆ. ಇದರಿಂದ ಏನಾಗುತ್ತೆ, ಭಯಂಕರವಾದ ಪಾಖಂಡ ಮತಗಳಿಗೆ ಮತ್ತೆ ಆ ಅವಕಾಶ ಇದೇ ಯಜ್ಞದಿಂದ ಸಿಗುವಂತಾಗತ್ತೆ. ಇಂದ್ರನ ಆ ಆ ಪ್ರಯೋಗ ಈ ಯಜ್ಞದಲ್ಲಿ ಫಲ ಕೊಡದಂತೆ ರಕ್ಷಿಸ್ಲಿಕ್ಕೆ ಪ್ರಭೋ ಪಾಖಂಡ ಪಥಂ ಜಹಿ, ಪ್ರಚಂಡ ಪಾಖಂಡ ಪಥಂ ಜಹಿ, ಪ್ರಚಂಡವಾಗಿ ಇಡೀ ಭೂಮಿಯನ್ನು ಆವರಿಸಿಕೊಳ್ಳುವಂತಹ ಯಜ್ಞದ ಫಲವನ್ನ ಅದು ಸಂಪತ್ತ ಯಜ್ಞದ ಪುಣ್ಯವನ್ನ ತಾನು ಪಡೆದು ಅದರಲ್ಲಿ ಬೆಳೆದು ನಿಲ್ಲುವಂತ ಅವಕಾಶವನ್ನ ಆ ಪುಣ್ಯ ದುಷ್ಟರ ಕೈಗೂ ಹೋಗುತ್ತೆ, ಒಳ್ಳೆಯವರ ಕೈಗೂ ಬರುತ್ತೆ. ದುಷ್ಟರ ಕೈಗೆ ಬಂದ್ರೆ ಆ ಪುಣ್ಯದಿಂದ ಅವ್ರು ಒಳ್ಳೇದ್ ಮಾಡಲ್ಲ, ಆ ಬಲದಿಂದ ಇನ್ನಷ್ಟು ಹಾನಿ ಮಾಡ್ತಾರೆ. ಸಜ್ಜನರಿಗೆ ಆ ಪುಣ್ಯದ ಬಲ ಸಿಕ್ಕಿದ್ರೆ ಲೋಕಕ್ಕೆ ಹಿತ ಆಗುತ್ತೆ. ನೀನೀಗ ಮಾಡುವ ಯಜ್ಞದ ಫಲದಿಂದ ಪಾಖಂಡ ಮತಗಳು ಬಲಿಷ್ಠವಾಗುತ್ತೆ ಹೊರತು ಲೋಕಕ್ಕೆ ಯಾರಿಗೂ ಕೂಡ ಹಿತ ಆಗುದಿಲ್ಲ. ವೇನನ ಸಂತಾನವೇ ಮತ್ತೆ ಉಳಿದಿದೆಯೋ ಏನೋ ಅನ್ನುವ ಹಾಗೆ ಭೂಮಿ ಬರಡಾಗುವ ಸಿದ್ಧತೆಗಳೇ ಜಾಸ್ತಿ. ಹಾಗಾಗಿ ಧರ್ಮಜನಕವಾದ ಈ ಇಂದ್ರನ ಮಾಯೆಯನ್ನ ತಡಿಲಿಕ್ಕೆ ಈ ಯಜ್ಞನ ನಿಲ್ಲಿಸುವುದೇ ಒಂದು ಪ್ರಧಾನವಾದ ಕ್ರಮ ಅಂತ ಅಲ್ಲಿ ಹೇಳ್ತಾರೆ. ಮೈತ್ರೇಯರು ಆ ಕಥೆಯನ್ನ ಮತ್ತೆ ಮುಂದು ಮುಂದುವರಿಸ್ತಾರೆ. ಇತ್ತಂ ಸಲೋಕ ಗುರುಣಾ ಸಮಾಧಿಷ್ಟೋ ವಿಷಾಂ ಪ್ರತಿಸ್ಥಿತಾ ಚ ಕೃತವಾನ್ ಸಖ್ಯಂ ಮಘೋನಾಪಿ ಮಘೋನಾಪಿ ಚ ಸಂದಧೇ. ಮೈತ್ರೇಯರು ಹೇಳ್ತಾರೆ, ಹೀಗೆ ಲೋಕಗುರುವಾದಂತಹ ಚತುರ್ಮುಖ ಆದೇಶ ಮಾಡಿದಾಗ ಪೃಥುರಾಜ ಅವನಿಗೆ ಅರ್ಥ ಆಯ್ತು, ತನ್ನೊಳಗೆ ಸೇರಿದ ವಿಶಿಷ್ಟ ಶಕ್ತಿಯಿಂದ ಒಂದಿಷ್ಟು ಕೆಲಸ ಆಗಿದೆ, ನಾನು ಆ ಕೆಲಸ ಮಾಡಿದ್ದು ಅಂತ ನನ್ನಲ್ಲಿ ಅಂದುಕೊಂಡು ಅದರ ಮೇಲೆ ಕೆಲವೊಂದ್ಸತಿ ನನ್ಗೂ ಅನುಭವ ಬರುತ್ತೆ, ನಾನ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಇಷ್ಟು ಕೆಲಸ, ಯಾವುದೋ ಒಂದು ಶಕ್ತಿ ನನ್ನಿಂದ ಈ ಕೆಲಸ ಮಾಡಿಸಿದ್ದು ಅಂತ. ಯಾಕೆಂದ್ರೆ ಅದನ್ನ ಮುಕ್ತಾಯ ಮಾಡಿದ್ಮೇಲೆ ಮತ್ತೆ ವಾಪಸ್ ನಾವೇ ಈ ಕೆಲಸ ಮತ್ತೊಮ್ಮೆ ಮಾಡ್ತೇವೆ ಅಂತ ಆಲೋಚನೆ ಮಾಡಿದ್ರು ಗಾಬರಿ ಆಗುತ್ತೆ. ಇದು ಹೆಂಗಾಯ್ತು ಹಿಂದೆ, ನನ್ನಿಂದ ಆಗ್ಲಿಕ್ಕೆ ಸಾಧ್ಯ ಇತ್ತ, ನಾನು ಇಷ್ಟು ಚೆನ್ನಾಗಿ ಒಂದು ವ್ಯವಸ್ಥಿತವಾಗಿ ಮಾತಾಡುವುದು ಅಥವಾ ಒಂದು ಸಿದ್ಧತೆ ಮಾಡುವುದು ಅಥವಾ ಒಂದು ಕಾರ್ಯಕ್ರಮ ನಡೆಸ್ಕೊಡುವುದು ಅಥವಾ ಇನ್ನೇನೋ ಒಂದು ಏನೂ ಅಡೆತಡೆ ಇಲ್ಲದೆ ನನಗೆ ಗೊತ್ತೇ ಆಗದಷ್ಟು ವ್ಯಾಪ್ತಿಯ ವಿಷಯವನ್ನ ಅನಾಯಾಸವಾಗಿ ನಿರೂಪಣೆ ಮಾಡಿದ ಪ್ರಸಂಗಗಳು ನನಗೆ ಅಸಾಧ್ಯ ಅಂತ ಅನ್ನಿಸಿದ್ದನ್ನೇ ಈಗ ಅದು ಸಾಧ್ಯ ಆಗಿದೆ ಅನ್ನೋದು ನನಗೂ ಅನುಭವಕ್ಕೆ ಬರುತ್ತೆ. ಯಾವುದೋ ಒಂದು ಆವೇಶ, ಗುರುಗಳ ಆವೇಶ ಅಥವಾ ಗುರುಗಳ ಅನುಗ್ರಹ ಅಥವಾ ಯಾವುದೋ ಸಜ್ಜನರ ಹಾರೈಕೆ ಕೆಲವೊಮ್ಮೆ ಕೆಲಸ ಮಾಡುತ್ತೆ. ಹೇಗೆ ಸಜ್ಜನಲ್ಲಿ ಮಾಡುತ್ತೋ ಹಾಗೆ ದುರ್ಜನರಲ್ಲೂ ಕೂಡ ಆ ಅದೃಷ್ಟವನ್ನ ಅವರು ದುರುಪಯೋಗ ಪಡಿಸಿಕೊಂಡು ಬದುಕುವಂತದ್ದನ್ನ ನಾವು ನೋಡ್ತೇವೆ. ಈ ಕಾರಣಕ್ಕಾಗಿ ಲೋಕಗುರುವಾದಂತಹ ಚತುರ್ಮುಖ ಹೇಳಿದ ಮಾತನ್ನ ಕೂಡ್ಲೆ ಆ ಪೃಥುರಾಜ ಒಪ್ಪಿಕೊಂಡ, ಅದರಂತೆ ನಡೆದುಕೊಂಡ. ಇಂದ್ರನೊಂದಿಗೆ ತಥಾಚ ಕೃತವಾನ್ ಸಖ್ಯಂ ಮಘೋನಾ ಮಘೋನಾ, ಚತುರ್ಮುಖ ಮಘೋ ಮಘವಾನ್ ಅಂತ ಹೆಸರು. ಮಘವಾನ್ ಮಘವಾನೋ ಮಘವಾನಃ, ಮಘೋನಾ ಮಘವದ್ಭ್ಯಾಂ ಮಘವದ್ಭಿಃ, ಮಘೋನೇ ಮಘವದ್ಭ್ಯಾಂ ಮಘವದ್ಭ್ಯಃ, ಮಘೋನಃ ಮಘವದ್ಭ್ಯಾಂ ಮಘವದ್ಭ್ಯಃ, ಮಘೋನಃ ಮಘೋನೋಹ ಮಘೋನಾಂ. ಹಾಗೆ ಮಘವಾನ್ ಅನ್ನುವ ಶಬ್ದ ಆ ಅದರ ದ್ವಿತೀಯ ಭಕ್ತಿಯಿಂದ ಮಘೋನಃ ಅಂತ ರೂಪ ಶುರುವಾಗುತ್ತೆ. ಆ ಇಲ್ಲಿ ಮಘೋನ ಇಂದ್ರನೊಂದಿಗೆ ಸೇರಿ ಸಂದಧೆ, ಮೈತ್ರಿಯನ್ನ ಜೋಡಿಸಿಕೊಂಡ. ಮತ್ತೆ ಇಬ್ರು ಕೂಡ ಲೋಕಕ್ಕೆ ಹಿತಕಾರಿ, ಇಬ್ರು ರಾಜರು ಕರ್ತವ್ಯ ಪಾಲನೆ ಮಾಡುವಲ್ಲಿ ಅತ್ಯಂತ ಸಮರ್ಥರಾಗಿ ಲೋಕಕ್ಕೆ ಹಿತವನ್ನ ಬಯಸುವರಾದ್ರಿಂದಾಗಿ ಇಬ್ರು ಸೇರಿ ಕರ್ತವ್ಯವನ್ನು ನಿರ್ವಹಿಸಲಿಕ್ಕೆ ಬೇಕಾದ ಸಿದ್ಧತೆಯನ್ನು ಮಾಡಿಕೊಂಡ್ರು. ಕೃತಾವಭೃತ್ಯ ಸ್ನಾನಾಯ ಪೃಥವೇ ಭೂರಿ ಕರ್ಮಣೇ ವರಾಂದ ದುಸ್ತೆ ವರದ ಏತದ್ಬರ್ಹಿಷಿ ತರ್ಪಿತ. ಯಜ್ಞ ಮುಗಿಸುವುದೇ ಶುರು ಮಾಡಿದ್ರು, ಸೀದಾ ಅವಭೃತ ಸ್ನಾನಕ್ಕೆ ಬಂದುಬಿಟ್ರು. ಕೃತ ಅವಭೃತ್ಯ ಸ್ನಾನಾಯ, ಬಹಳ ಸತ್ಕರ್ಮಗಳನ್ನ ಮಾಡಿ ಕೊನೆಗೆ ಅದು ಯಜ್ಞದ ಜಾಡ್ಯ ಇತ್ಯಾದಿಗಳನ್ನೆಲ್ಲ ಕಳ್ಕೊಂಡು ಒಂದ್ಸರ್ತಿ ಮತ್ತೆ ಫ್ರೆಶ್ ಆಗಿ ಜೀವನ ನಡೆಸಲಿಕ್ಕೆ ಬೇಕಾದ ಉತ್ಸಾಹವನ್ನು ಪಡೆಯುವುದು ಮತ್ತು ಒಂದು ಕ್ರಮ ಇದೆ ನಿಜವಾಗಿ. ಅವಭೃತ ಸ್ನಾನ ಯಾಕೆ ಅಂತ ಇವತ್ತು ಯಾರಿಗೂ ಹೆಚ್ಚು ಕಲ್ಪನೆಯಲ್ಲಿಲ್ಲ. ಅದು ಕೇವಲ ಒಂದು ಓಕುಳಿಯ ಸ್ನಾನ ಮಾತ್ರ ಅಲ್ಲ. ಆವಾಗೆಲ್ಲ ಯಜ್ಞ ಅಂದ್ರೆ ಒಂದು ಹತ್ತು ದಿವಸ, ಏಳು ದಿವಸ, ಈ ತರ ಕೆಲವೊಮ್ಮೆ ಇಪ್ಪತ್ತೈದು ದಿವಸ, ಪಂಚವಿಂಶ ಪಂಚವಿಂಶಾಹ ಅದಕ್ಕೆ ಸಂಬಂಧಪಟ್ಟಂತಹ ಯಜ್ಞಗಳಿರ್ತವೆ. ಅವರು ಇಪ್ಪತ್ತೈದು ದಿವಸವೂ ಕೂಡ ಸ್ನಾನ ಮಾಡ್ಲಿಕ್ಕಿಲ್ಲ ಆ ಯಜ್ಞಕ್ಕೆ ದೀಕ್ಷೆ ತರ ಆದ್ಮೇಲೆ. ಕೈಕಾಲು ತೊಳ್ಕೊಂಡ್ ಬರ್ಬೋದು, ಊಟ ಮಾಡ್ಲಿಕ್ಕಿದೆ, ಮೈಲಿಗೆನೆ ಆಗುದಿಲ್ಲ. ಅವರು ಅಲ್ಲಿಂದ ಹೊರಗೆ ಹೋಗ್ಲಿಕ್ಕಿಲ್ಲ, ಅದೇ ದೀಕ್ಷೆ. ಅವ್ರು ಅಲ್ಲಿಂದ ಎಲ್ಲೂ ಹೊರಗೆ ಹೋಗ್ಲಿಕ್ಕಿಲ್ಲ. ಐದಾರು ದಿವಸ ನಿರಂತರ ಯಜ್ಞದಲ್ಲಿ ಇರ್ತಾರೆ, ಯಜ್ಞದ ಎಲ್ಲಾ ಕರ್ತವ್ಯಗಳನ್ನು ಮಾಡ್ತಿರ್ತಾರೆ, ಆದ್ರೆ ಸ್ನಾನ ಇಲ್ಲ. ಆದ್ರಿಂದ ಅದು ಸ್ನಾನ ಇಲ್ಲ ಯಾಕೆ ಅನ್ನೋದು ಕೂಡ ಒಂದು ಯಜ್ಞದ ವ್ರತದ ಭಾಗ. ಅದು ಯಾಕೆ ಅಂತ ಆಲೋಚನೆ ಮಾಡುದು ಕಷ್ಟ. ಆದ್ರೆ ಯಜ್ಞ ಸ್ನಾನ ಇಲ್ಲ, ಅದು ಮೈಲಿಗೆನೂ ಆಗಲ್ಲ. ಸ್ನಾನ ಮಲ್ಕೊಳ್ಳೋದು ಅನಿವಾರ್ಯ ಆದಾಗ ಮಲ್ಕೊಳ್ಳೋದು, ಅದೇ ಒಟ್ಟು ಅಲ್ಲಿಂದ ಹೊರಗೆ ಹೋಗ್ಲಿಕ್ಕಿಲ್ಲ. ಎಲ್ಲೂ ಸ್ನಾನದ ಮನೆಗೆ ಹೋಗ್ಲಿಕ್ಕಿಲ್ಲ ಅಂದ್ರೆ ಅಲ್ಲಿ ಎಲ್ಲೂ ಆ ಕುಂಡದ ಪ್ರದೇಶದಿಂದ ಹೊರಗೆ ಹೋಗ್ಲಿಕ್ಕಿಲ್ಲ. ಈಗ ಹೇಗೆ ಪರ್ಯಾಯ ಸ್ವಾಮಿಗಳು ಕೃಷ್ಣ ಮಠ ಬಿಟ್ಟು ರಥಬೀದಿ ಬಿಟ್ಟು ಇನ್ನೆಲ್ಲೂ ಹೊರಗೆ ಹೋಗ್ಲಿಕ್ಕಿಲ್ಲ. ಇಷ್ಟರಲ್ಲೇ ಎರಡು ವರ್ಷ ಪೂರ್ತಿ ಇಷ್ಟರಲ್ಲೇ ಕಲಿಯುದು ಅಷ್ಟೇ. ಅವರಿಗೆ ಎಲ್ಲಿಗೆ ಹೋಗ್ಬೇಕು ಅಂತ ಅನ್ಸಿದ್ರು ಇಲ್ಲಿಗೆ ಮುಗಿದೋಯ್ತು ರಥ ಬೀದಿಯ ಸುತ್ತ.
ಶೌಚ ಶೌಚಕ್ಕೆಲ್ಲ ಹೋಗ್ಬೋದು.
ಹ ಶೌಚಕ್ಕೆಲ್ಲ ಹೋಗ್ಬೋದು, ಶೌಚಕ್ಕೆ ಹೋದ್ರೆ ಕೈ ಕಾಲು ತೊಳ್ಕೊಂಡ್ ಬರುದು ಅಷ್ಟೇ, ಸ್ನಾನ ಇಲ್ಲ. ಸ್ನಾನ ಅಂದ್ರೆ ಅದು ದೀಕ್ಷಿತವಾದ ಆ ಕೈಗೆ ಹಾಕಿದ ಬಂಧ ಮತ್ತು ಮೈಯೆಲ್ಲ ಮತ್ತೆ ತೊಳೆದು ಕ್ಲೀನ್ ಮಾಡ್ಲಿಕ್ಕಿಲ್ಲ. ಅದು ಯಾಕೆಂದ್ರೆ ಮೊದಲನೇ ದಿವಸ ಅವರನ್ನು ಶುಚಿ ಅಂತ ಒಂದು ಕರ್ಮಾಂಗದಲ್ಲಿ ಶುಚಿ ಮಾಡಿರ್ತಾರೆ, ಅಂದ್ರೆ ಅದನ್ನು ಅವಮಾನ ಮಾಡಿದಾಗೆ.
ಅದರಿಂದಾಗಿ ಅದು ಶುಚಿಯೇ, ಮೈಲಿಗೆ ಇಲ್ಲವೇ ಇಲ್ಲ, ವಾಸನೆನೂ ಬರಲ್ಲ. ನಿಜವಾದ ಯೋಗ ಯಜ್ಞದ ಕುಂಡದ ಹತ್ರ ಇದ್ರೆ ಮೈ ವಾಸನೆ ಬರಲ್ಲ. ಆ ಕುಂಡದ ಬಿಸಿಗೆ, ಆ ಕುಂಡದ ಹಬೆಗೆ, ಹೊಗೆಗೆ ಮನಸ್ಸೆಲ್ಲ ಪ್ರಫುಲ್ಲ ಆಗುತ್ತೆ, ದೇಹವೂ ಕೂಡ ಕ್ಲೀನ್ ಆಗುತ್ತೆ, ಬೇಕಾಗಿಲ್ಲ. ಆದ್ರೆ ಅದರ ಅಷ್ಟು ದಿವಸದ ಆ ಕಾದ ದೇಹಕ್ಕೆ ಅವಭೃತ ಸ್ನಾನ ಮಾಡುವಾಗ ಒಂದು ಆನಂದ ಅದು ಬೇರೆನೆ. ಅದನ್ನ ಅಷ್ಟು ಪ್ರಧಾನ ಹೇಳುದು ಅವಭೃತ. ಅದು ಇಲ್ಲಿ ತನಕ ಇಲ್ಲದನ್ನೆಲ್ಲ ಖುಷಿಯನ್ನು ತುಂಬಿಸುತ್ತೆ. ಅಷ್ಟು ದಿವಸ ಪಟ್ಟ ಕಷ್ಟಗಳಿಗೆಲ್ಲ ಒಂಥರ, ಅಂದ್ರೆ ವ್ರತ ಅಂದ್ರೆ ಒಂಥರ ದೀಕ್ಷಿತರಾಗಿ ಏನು ತಮ್ಗೆ ಬೇಕಾದಾಗ ಬದುಕ್ಲಿಕ್ಕಿಲ್ಲ, ಯಜ್ಞದ ನಿಯಮಕ್ಕೆ ತಕ್ಕಂತೆ ಬದುಕ್ಬೇಕು. ನನ್ಗೆ ಯಾಕೋ ಇಂಟ್ರೆಸ್ಟ್ ಇಲ್ಲ, ನಾನಂಚೂರು ಹೋಗಿ ಬರ್ತೇನೆ ಅಂತ ಹೇಳಲಿಕ್ಕಿಲ್ಲ ಎಲ್ಲೂ. ಆದ್ರಿಂದಾಗಿ ಅಂತಹ ಅವಭೃತ ಸ್ನಾನವನ್ನ ಮುಗಿಸಿ ಆ ಪೃಥು ಭೂರಿ ಕರ್ಮ ಅಂತ ಅವನಿಗೆ ಹೆಸರು ಬಂತು. ಭೂರಿ ಕರ್ಮ ಅಂದ್ರೆ ಪೂರ್ಣ ಕರ್ಮವನ್ನು ಮಾಡಿದವ. ಅದನ್ನ ನೋಡಿ ಆ ಎಲ್ಲ ದೇವತೆಗಳು ಋಷಿಗಳು ವರಾನ್ನ ದದುಸ್ತೆ ವರದಾಹ, ವರದಾಹ ವರವನ್ನ ದದಾ ದದತಿ ನೀಡುತ್ತಾರೆ. ಆದ್ರಿಂದಾಗಿ ವರವನ್ನ ನೀಡುವಂತಹ ವರದರು ಆ ತದ್ಬರ್ಹಿಷಿ ತರ್ಪಿತಾಹ, ಆ ಯಜ್ಞದಲ್ಲಿ ಸಂತೃಪ್ತರಾಗಿ ದೇವತೆಗಳೆಲ್ಲ ಯಾರು ಇಲ್ಲಿ ತನಕ ಕರೆದಿದ್ರು ಅವರೆಲ್ಲರೂ ತಾವೇ ಯಜ್ಞ ನಿಂತೋಯ್ತು ಅಂತ ಕೋಪ ಮಾಡ್ಕೊಳ್ಳಿಲ್ಲ. ಯಜ್ಞ ನಿಲ್ಲಿಸುವುದ್ರಿಂದ ಯಜ್ಞದಿಂದ ಆಗಬಹುದಾದ ಮಹಾ ಅನರ್ಥ, ಪಾಖಂಡ ಮತಕ್ಕೆ ಸಿಗುವ ಬಲವನ್ನ ತಪ್ಪಿಸಿ ನಮಗೆಲ್ಲ ಉಪಕಾರ ಮಾಡಿದ ಮುಂದೆ ಯಜ್ಞವೇ ಆಗುದಿಲ್ಲ ಅಂತ ಆಗುತ್ತೆ ಇದನ್ನ ನಿಲ್ಲಿಸದೇ ಇದ್ರೆ. ಅಂದ್ರೆ ಈಗ ಕೆಲಸರು ನೋಡಿ, ಯಜ್ಞ ನಿಲ್ಲಿಸಿದ್ದು ಒಂದು ಅಪರಾಧ ಆಗ್ಲಿಲ್ಲ. ಅದೇ ದಕ್ಷನಿಗಾಗುವಾಗ ಹಾಗೆ ಹೇಳಲಿಲ್ಲ. ದಕ್ಷನಿಗಾಗುವಾಗ ಯಜ್ಞ ಪೂರ್ಣ ಮಾಡಿಸು ಅಂತ ಎಲ್ಲ ದೇವತೆಗಳು ಹೋಗಿ ಕೇಳಿಕೊಂಡ್ರು. ಆದ್ರೆ ಇಲ್ಲಿ ಯಜ್ಞ ನಿಲ್ಸು ಅಂತಂದ್ರು. ಹೇಗೆ? ಆ ಆಸ್ತಿಕ ಯಜ್ಞವನ್ನು ನಿಲ್ಲಿಸಿ ಇದನ್ನು ಮುಂದುವರಿಸಬೇಡಿ ಅಂತ ಹೇಳಿದಾಗ ಅದು ಸಕ್ರಿಯವಾಗಿ ಪಾಪ ರಹಿತವಾಗಿ ಅನೇಕ ಸರ್ಪಗಳ ಜೀವದ ಉಳಿಕೆಗೆ ಕಾರಣವಾಯಿತು. ಆದ್ರಿಂದಾಗಿ ಇದು ಇಂದ್ರನ ಉಳಿಕೆಗೆ ಕಾರಣ ಆಯಿತು, ಅಲ್ಲಿ ಸರ್ಪಗಳ ಉಳಿಕೆಗೆ ಕಾರಣ ಆಯ್ತು. ಆದ್ರಿಂದಾಗಿ ಯಜ್ಞ ನಿಂತೋಯ್ತು. ಯಜ್ಞ ನಿಂತು ಹೋದದ್ದು ದೋಷ ಆಗ್ಲಿಲ್ಲ. ಇಲ್ಲ ಅಂದ್ರೆ ಆ ಹ ಹೌದು, ಆ ಅವನ ಯಜ್ಞವು ಕೂಡ ನಿಲ್ಲಿಲ್ಲ, ನಿಂತ ಅಂದ್ರೆ ಅಪೂರ್ಣ ಅಂತ ಅನಿಸ್ಲಿಲ್ಲ.
ಬಲಿಯ ಇದು ಬಲಿಯ ಇದು ಬಲಿ ಬಲಿ.
ದೇವರಿಗೆ ಕೊಟ್ಟಾಯ್ತು ಅಂದ್ರೆ ಅದು ಅಲ್ಲಿ ಕೃಷ್ಣಾರ್ಪಣೆ, ಅದ್ ಮತ್ತೆ ಇನ್ನೇನು ಕೃಷ್ಣಾರ್ಪಣ ಪ್ರತ್ಯೇಕವಾಗಿ ಕೊಡ್ಬೇಕಾದ ಅಗತ್ಯ ಬರಲ್ಲ. ಆ ತದ್ ಬರ್ಹಿಷಿ ತರ್ಪಿತಾ, ಬರ್ಹಿಸಿನಲ್ಲಿ ತರ್ಪಣ ತರ್ಪಿತರಾದಂತಹ ದೇವತೆಗಳೆಲ್ಲರೂ ಕೂಡ ಅವನಿಗೆ ವರವನ್ನು ನೀಡಿದರು ಅನ್ನುವಲ್ಲಿಗೆ ನಾವು ಇವತ್ತಿನ ಚಿಂತನೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಸೃತಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ.
ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯಾಃ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಧರ್ಮಸ್ಯ ವಿಜಯೋ ಭೂಯಾತ್ ಅಧರ್ಮಸ್ಯ ಪರಾಭವ. ಸದ್ಭಾವನಾ ಪ್ರಾಣಭೃತಾನ್ ಭೂಯಾದ್ ವಿಶ್ವಸ್ಯ ಮಂಗಲಂ. ಶ್ರೀಕೃಷ್ಣಾರ್ಪಣಮಸ್ತು.